ಎಲ್ಲರಿಗೂ ನಮಸ್ಕಾರ. ಈಗ ಯಾಕೆ ವಿಡಿಯೋ ಮಾಡತ್ತನಂದ್ರೆ ಸಡನ್ನಾಗಿ ನನಗೆ ಬಾವಿಕಟ್ಟೆ ಅಜ್ಜಿ ಮನೆ ವಿಡಿಯೋ ಹಾಕಿ ಹಾಕಂತೇಳಿ ಎಲ್ಲರೂ ಅನ್ನತ್ತೀರಿ. ಪಾರ್ಟ್ ತ್ರೀ ಆದಷ್ಟು ಲಘು ಹಾಕ್ತೀನಿ. ಈಗ ನಾ ಹೇಳೋದು ಎನ್ಲೈಟಿಕ್ ನನಗೆ ಈಗ ಸಿಕ್ಸ್ಟಿ ಮಿನಿಟ್ಸ್ ಒಳಗೆ ಚೆಕ್ ಮಾಡೋಣ ಬರ್ರಿ. ನಂಗೆ ಸಿಕ್ಸ್ಟಿ ಮಿನಿಟ್ಸ್ ಒಳಗೆ ಅಂದ್ರೆ ಇದು ಫೋರ್ಟಿ ಏಯ್ಟ್ ಅವರ್ಸ್ ತೋರಿಸ್ತೈತಿ. ಸಿಕ್ಸ್ಟಿ ಮಿನಿಟ್ಸ್ ಅಂದ್ರೆ ಮೂವತ್ತ್ನಾಲ್ಕು ವ್ಯೂಸ್ ಅದಾವು. ಅಂದರೂ ಕಡಿಮೆ ಇದು. ಹೆಚ್ಚು ಕಮ್ಮಿ ಒಂದು ನೂರು ಎರಡು ನೂರು ಮಟ್ಟ ಸಿಕ್ಸ್ಟಿ ಮಿನಿಟ್ಸಿಗೆ ವ್ಯೂಸ್ ಬರ್ತಾವೆ ನನಗೆ. ಭಾಳ ಸಣ್ಣ ಯೂಟ್ಯೂಬರ್ನ. ಮೂರು ಸಾವಿರದ ಐದುನೂರ ಇಪ್ಪತ್ತಾರು ಈಗ ಸದ್ಯ ಸಬ್ಸ್ಕ್ರೈಬರ್ ಅದಾರು. ನಿಮ್ಗೆ ತೋರ್ಸಾಕಂತ ವಿಡಿಯೋ ಮಾಡೀನಿ. ನಂದು ಹೈಯೆಸ್ಟ್ ವ್ಯೂ ಹೋಗಿದ್ದು ವಿಡಿಯೋ ಅಂದ್ರೆ ಇದು ನೋಡ್ರಿ, ಬಾವಿಕಟ್ಟೆ ಅಜ್ಜಿ ಮನೆ ಅಂಥೇಳಿ. ಐವತ್ತೈದು ಸಾವಿರದ ಮುನ್ನೂರು ಮಂದಿ ನೋಡ್ಯಾರ ಇದನ್ನು, ಐವತ್ತೈದು ಪಾಯಿಂಟ್ ಮೂರು ಕೆ. ಇದ್ರ ವಾಚ್ ಅವರ್ಸ್ ನೋಡ್ಬೇಕಂದ್ರೆ ನಾವು ಎಷ್ಟು ಈಗ ನಾಲ್ಕುನೂರ ಇಪ್ಪತ್ತೊಂದು ವಾಚ್ ಅವರ್ ಆಗ್ಯಾರ್ಸಿ. ಹೈಯೆಸ್ಟ್ ವಾಚ್ ಅವರ್ ಬಂದಿದ್ದಂದ್ರೆ ಇದರಿಂದ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಕ್ಕೆ ಅರ್ಧ ಕಾರಣ ಇದೇ ವಿಡಿಯೋ. ಮತ್ತು ಸಬ್ಸ್ಕ್ರೈಬರ್ಸದ್ದು ನೋಡ್ಬೇಕಂದ್ರೆ one point one K subscribers ಬಂದಾರು. ಕ್ಲಿಕ್ ಮಾಡಿ ನೋಡೋಂಗಪ್ರಿ. ಹ್ಞೂ ಇಲ್ಲಿ ಡೀಟೇಲ್ ತೋರಿಸ್ತೈತಿ. ಒಂದು ಸಾವಿರದ ಒಂದುನೂರ ಹನ್ನೆರಡು ಇದರಿಂದನ ಸಬ್ಸ್ಕ್ರೈಬರ್ಸ್ ಬಂದಾರ ನನಗೆ. ಮೂರುವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಆದ್ರೆ ಅದ್ರ ಒಂದು ಸಾವಿರದ ಒಂದುನೂರ ಹನ್ನೆರಡು ಸಬ್ಸ್ಕ್ರೈಬರ್ಸ್ ಒಂದು ವಿಡಿಯೋದಿಂದನೇ ಬಂದಾರ ನನಗೆ. ಸಪೋರ್ಟ್ ಮಾಡಿದವ್ರಿಗೆ ಎಲ್ಲರಿಗೂ thank you ರೀ. ಮತ್ತು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಲಘು ಕಂಪ್ಲೀಟ್ ಮಾಡೋನು. ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಲಘು ಕಂಪ್ಲೀಟ್ ಮಾಡಿದ್ಮ್ಯಾಗ, ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆದ್ಮ್ಯಾಗ ನಿಮ್ಗೆ ಎಲ್ಲರಿಗೂ ಒಂದು ಸರ್ಪ್ರೈಸ್ ಐತಿ. ಲಘು ಲಘು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡ್ಕೋರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ಎಲ್ಲರೂ ಸಪೋರ್ಟ್ ಹಿಂಗೆ ಮಾಡಿರಿ. ಧನ್ಯವಾದಗಳು.